ನಮಸ್ತೆ ವೀಕ್ಷಕರೇ, ಜನಧನಿ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನೀತಿ ವೇಣುಗೌಡ. ವೀಕ್ಷಕರೇ, ನಮ್ಮ ಜನಧನಿ ಕಾರ್ಯಕ್ರಮದ ಮುಖ್ಯ ಉದ್ದೇಶ ಜನರ ಪರವಾಗಿ ಧ್ವನಿ ಎತ್ತೋದು ಮತ್ತು ಎಲ್ಲಿ ಸಮಸ್ಯೆ ಆಗ್ತಾ ಇದೆ, ಎಲ್ಲಿ ಅನ್ಯಾಯ ಆಗ್ತಾ ಇದೆ ಅಲ್ಲಿ ನ್ಯಾಯಕ್ಕಾಗಿ ಪ್ರಶ್ನೆಯನ್ನ ಮಾಡೋದು. ಅದರ ಜೊತೆಗೆ ನಿಮ್ಮ ಮುಂದೆಗೆ ಸಂಬಂಧಪಟ್ಟಂತ ಅಧಿಕಾರಿಗಳಾಗಿರ್ಬೋದು, ಸಂಬಂಧಪಟ್ಟಂತ ಸಚಿವರುಗಳಾಗಿರ್ಬೋದು, ನೇರವಾಗಿ ಪ್ರಶ್ನೆ ಮಾಡಿ ಇದಕ್ಕೆ ಪರಿಹಾರ ಕೊಡ್ತಿರೋ ಇಲ್ವಾ ಅಂತ ಕೇಳೋದೆ ನಿಮ್ಮ ಜನಧನಿಯ ಉದ್ದೇಶ. ಹಾಗಿದ್ರೆ ಇವತ್ತು ಯಾರಿಗೆ ಸಮಸ್ಯೆ ಆಗಿದೆ, ಯಾರಿಂದ ಸಮಸ್ಯೆ ಆಗಿದೆ, ಈ ಸಮಸ್ಯೆ ಬಗೆಹರಿಯುತ್ತಾ ಇಲ್ವಾ, ಎಲ್ಲವನ್ನ ನೋಡ್ತಾ ಹೋಗೋಣ. ನೋಡಿ, ಇದು ಸಾರಿಗೆ ಸಂಸ್ಥೆಯ ನಿವೃತ್ತ ನೌಕರರ ಸಂಕಷ್ಟ. ಪಾಪ ಇವರ ಸಂಕಷ್ಟವನ್ನ ಕೇಳೋರು ಯಾರು ಇಲ್ವಾ ಅಥವಾ ಕೇಳುವಂತ ಮನಸ್ಥಿತಿ ಯಾರಿಗೂ ಇಲ್ವಾ ಅನ್ನುವಂಥ ಪ್ರಶ್ನೆ ಹುಟ್ಕೊಳ್ತಾ ಇದೆ. ವೇತನ ಪರಿಷ್ಕರಣೆ ವಿಚಾರದಲ್ಲಿ ಸಿಕ್ಕಾಪಟ್ಟೆ ತಾರತಮ್ಯ ಮಾಡ್ತಾ ಇದ್ದಾರೆ ಅನ್ನುವಂತ ಆರೋಪ. ನೋಡಿ, ಈ ಹಿಂದೆಯಿಂದಲೂ ಕೂಡ ಇದೊಂದು ಗಂಭೀರವಾದಂತ ಆರೋಪ ಇದೆ. ವೇತನ ಪರಿಷ್ಕರಣೆ ವಿಚಾರದಲ್ಲಿ ತಾರತಮ್ಯ ಆಗ್ತಾ ಇದೆ ಅನ್ನೋದು. ನ್ಯಾಯಕ್ಕಾಗಿ ನಾಲ್ಕು ಸಾರಿಗೆ ನಿಗಮದ ನಿವೃತ್ತ ನೌಕರರು ಆಗ್ರಹಿಸ್ತಾ ಇದ್ದಾರೆ. ಎರಡ್ ಸಾವಿರದ ಇಪ್ಪತ್ತರಲ್ಲಿ ನಿವೃತ್ತಿ ಹೊಂದಿರುವಂತ ಸಾರಿಗೆ ನೌಕರರು ತಮ್ಮ ಅಳಲನ್ನ ತೋಡ್ಕೊಳ್ತಾ ಇದ್ದಾರೆ. ಸುಮಾರು ಐದು ಸಾವಿರಕ್ಕೂ ಅಧಿಕ ನಿವೃತ್ತ ನೌಕರರಿಗೆ ಸರ್ಕಾರದ ಸೌಲಭ್ಯ ಅನ್ನೋದೇ ಇಲ್ಲ. ಈಗಾಗಲೇ ಕೆಲಸ ಮಾಡ್ತಿರುವಂತ ನೌಕರರಿಗೆ ಶೇಕಡ ಹದಿನೈದು ಪರ್ಸೆಂಟ್ ವೇತನ ಪರಿಷ್ಕರಣೆ ಆಗಿದೆ. ಆದ್ರೆ ನಿವೃತ್ತಿ ಹೊಂದಿದ ನೌಕರರಿಗೆ ವೇತನ ಪರಿಷ್ಕರಿಸದೆ ತಾರತಮ್ಯವನ್ನು ಮಾಡಲಾಗ್ತಾ ಇದೆ. ಅರಿಯರ್ಸ್ ನೀಡಿರೋದಕ್ಕೆ ಕೆಂಡಾಮಂಡಲರಾಗಿದ್ದಾರೆ ನಿವೃತ್ತ ನೌಕರರು. ವೇತನ ಪರಿಷ್ಕರಣೆ, ಮೂವತ್ತೆಂಟು ತಿಂಗಳ ಅರಿಯರ್ಸ್ ನೀಡುವಂತೆ ಆಗ್ರಹಿಸಿದ್ದಾರೆ. ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ಹೋರಾಟಕ್ಕೆ ನಿರ್ಧಾರವನ್ನ ಮಾಡಿದ್ದಾರೆ. ಈ ಹಿಂದೆಯಿಂದಲೂ ಕೂಡ ಒಂದಷ್ಟು ಹೋರಾಟಗಳನ್ನ, ಪ್ರತಿಭಟನೆಗಳನ್ನ ಮಾಡ್ಕೊಂಡು ಬಂದಿದ್ದಾರೆ. ನೋಡಿ, ಸಾರಿಗೆ ನೌಕರರ ಪ್ರತಿಭಟನೆ, ಕೋವಿಡ್ ಸಂಕಷ್ಟ ಸೇರಿ ಹಲವು ಕಾರಣಗಳಿಂದಾಗಿ ಸಾರಿಗೆ ಇಲಾಖೆ ಅನೇಕ ಸಂಕಷ್ಟಗಳನ್ನ ಅನುಭವಿಸಿತು. ಆ ಹಿನ್ನೆಲೆಯಲ್ಲಿ ಸಾರಿಗೆ ಇಲಾಖೆ ನೌಕರರಿಗೆ ಯಾವುದೇ ರೀತಿಯ ವೇತನ ಪರಿಷ್ಕರಣೆ ಮಾಡಿರ್ಲಿಲ್ಲ, ಮಾಡೋದಕ್ಕೆ ಸಾಧ್ಯವಾಗ್ತಿಲ್ಲ, ಸಂಕಷ್ಟದ ಪರಿಸ್ಥಿತಿ ಇದೆ, ಲಾಸ್ನಲ್ಲಿ ನಡೀತಾ ಇದೆ ಅನ್ನೋದು ವಾದ ಆಗಿತ್ತು. ಸಾರಿಗೆ ಸಂಸ್ಥೆಗಳ ನಷ್ಟವನ್ನ ಸರಿದೂಗಿಸೋಕೆ ನಾಲ್ಕು ಸಾರಿಗೆ ಸಂಸ್ಥೆಗಳಿಗೆ ಒಟ್ಟು ಹನ್ನೆರಡು ಸಾವಿರ ಕೋಟಿ ರೂಪಾಯಿ ನೆರವನ್ನ ಸರ್ಕಾರ ನೀಡಿತ್ತು. ನಾಲ್ಕು ಸಾರಿಗೆ ಸಂಸ್ಥೆಗಳು ಸರ್ಕಾರಕ್ಕೆ ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೊಂದನೇ ಸಾಲಿನಲ್ಲಿ ಹಾಗೂ ಇಪ್ಪತ್ತೊಂದು ಇಪ್ಪತ್ತೆರಡನೇ ಸಾಲಿನಲ್ಲಿ ಪಾವತಿಸಬೇಕಾಗಿದ್ದಂತ ಮೋಟಾರು ವಾಹನ ತೆರಿಗೆ ಮೊತ್ತಕ್ಕೂ ಸರ್ಕಾರ ವಿನಾಯಿತಿಯನ್ನ ನೀಡಿದೆ ಅಂತ ಹೇಳ್ತಾ ಇದ್ರು. ಬಟ್ ಇಲ್ಲಿ ತಾರತಮ್ಯ ಏನು ಅಂತ ಅಂದ್ರೆ, ಈಗಾಗ್ಲೇನೆ ನೌಕರರಿಗೆ ಶೇಕಡ ಹದಿನೈದು ಪರ್ಸೆಂಟ್ ವೇತನ ಪರಿಷ್ಕರಣೆ ಮಾಡಿದ್ದಾರೆ. ಅದೇ ನಿವೃತ್ತಿ ಹೊಂದೋರ್ ಕತೆಗೇನು? ಅವ್ರು ಕೆಲಸ ಮಾಡಿಲ್ವಾ? ಹಾಗಾದ್ರೆ ಅವರಿಗೂ ನ್ಯಾಯ ಬೇಕಲ್ಲ ಸ್ವಾಮಿ. ಕೆಲಸ ಮಾಡ್ತಾ ಇದ್ದಾಗ, ಅವ್ರಿಗೆ ವಯಸ್ಸಿದ್ದಾಗ ನೀವು ಚೆನ್ನಾಗಿ ದುಡಿಸ್ಕೊಂಡಿದ್ದೀರಾ. ಈಗ ಅವ್ರಿಗೆ ವಯಸ್ಸಾಯ್ತು, ನಿವೃತ್ತಿ ಆಯ್ತು ಅನ್ನುವಂಥ ಕಾರಣಕ್ಕೆ ಮೂಲೆ ಗುಂಪು ಮಾಡೋದು ಎಷ್ಟು ಮಟ್ಟಿಗೆ ಸರಿ? ಇನ್ನೆಷ್ಟು ಹೋರಾಟ ಮಾಡಬೇಕು, ಇನ್ನೆಷ್ಟು ಪ್ರತಿಭಟನೆ ಮಾಡಬೇಕು? ನಿಮ್ ನಿಮ್ ಮನೆ ಮನೆಗಳಿಗೆ ಬಂದು ಅಲಿಬೇಕಾ ಹಂಗಾದ್ರೆ ಅವರು?
ಅವ್ರು ಕೇಳ್ತಾ ಇರೋದ್ರಲ್ಲಿ ನ್ಯಾಯ ಇಲ್ವಾ? ಅವರು ದುಡ್ದಿರೋದ್ರಲ್ಲಿ ಇಷ್ಟು ವರ್ಷ ಶ್ರಮ ಇಲ್ವಾ? ಏನ್ ಬೇಕಾಬಿಟ್ಟಿ ಬಂದು ಕೆಲಸ ಮಾಡ್ಕೊಂಡು ಹೋಗಿರ್ತಾರಾ? ಅವ್ರು ಕೇಳ್ತಿರೋದೇನು, ನೀವು ಈಗಾಗ್ಲೇನೆ ಕೆಲಸ ಮಾಡ್ತಾ ಇರೋ ಈಗ ಕೆಲಸದಲ್ಲಿರೋ ನೌಕರರಿಗೆ ಹದಿನೈದು ಪರ್ಸೆಂಟ್ ವೇತನ ಪರಿಷ್ಕರಣೆ ಮಾಡಿದ್ದೀರಾ, ಫೈನ್, ಓಕೆ. ಆದ್ರೆ ನಿವೃತ್ತಿ ಹೊಂದಿದ ನೌಕರರಿಗೆ ಯಾಕೆ ಪರಿಷ್ಕರಣೆ ಮಾಡ್ತಾ ಇಲ್ಲ? ತಾರತಮ್ಯ ಯಾಕೆ? ಅರಿಯರ್ಸ್ ನೀಡ್ತಿರ್ತೀವಿ ಅಂತ ಹೇಳ್ತೀರಾ, ಮೂವತ್ತೆಂಟು ತಿಂಗಳ ಅರಿಯರ್ಸ್ ಇನ್ನೂ ನೀಡಿಲ್ಲ, ಅದನ್ನ ಕೊಡಿ, ಯಾಕೆ ಕೊಡಕ್ಕಾಗಲ್ಲ? ಹಾಗಿದ್ರೆ ನಿಮಗೆ ನಿವೃತ್ತಿ ಹೊಂದಿರುವಂಥ ನೌಕರರಿಗೆ ಈ ವೇತನ ಪರಿಷ್ಕರಣೆ ಮಾಡಬೇಕು ಅಂತ ಅಂದಾಗ ನಿಮಗೆ ಈ ಸಾರಿಗೆ ಇಲಾಖೆ ಅನ್ನೋದು ಲಾಸ್ನಲ್ಲಿ ನಡೀತಾ ಇದೆ ಅನ್ನೋದು ಗೊತ್ತಾಗ್ಬಿಡುತ್ತೆ. ಆದ್ರೆ ನಾರ್ಮಲ್ ಆಗಿ ನೌಕರರಿಗೆ ವೇತನ ಪರಿಷ್ಕರಣೆ ಮಾಡಬೇಕಾದ್ರೆ ನಿಮಗೆ ಆ ಲಾಸ್ ನೆನಪಾಗಲ್ಲ. ಹಂಗಿದ್ರೆ ಇದ್ರ ಅರ್ಥ ಏನು? ವಯಸ್ಸಿದ್ದಾಗ ದುಡಿಯುವಾಗ ಚೆನ್ನಾಗಿ ದುಡ್ಸ್ಕೊಳ್ಳೋದು, ನಿವೃತ್ತಿ ಆದ್ಮೇಲೆ ನಿಮಗೂ ನಮಗೂ ಸಂಬಂಧ ಇಲ್ಲ ಅಂತ ಬಿಟ್ಬಿಡೋದಾ? ಈಗ ತಾನೇ ಅವರಿಗೆ ನಾವು ಸಹಾಯ ಮಾಡಬೇಕಾಗಿರೋದು, ಈಗ ತಾನೇ ಸರ್ಕಾರ ಅವ್ರ ಜೊತೆಗೆ ನಿಂತ್ಕೊಳ್ಬೇಕಾಗಿರೋದು. ಈಗಲೇ ನಿಂತ್ಕೊಂಡ್ಲಿಲ್ಲ ಅಂತಂದ್ರೆ ಇನ್ ಹೆಂಗ್ ಸ್ವಾಮಿ? ಇನ್ನು ಎಷ್ಟು ವರ್ಷ ಬೇಕು? ಇನ್ನು ಎಷ್ಟು ಸಮಿತಿಗಳ ರಚನೆ ಆಗಬೇಕು? ಯಾವಾಗ ಇದಕ್ಕೆ ಆದೇಶ ಕೊಡ್ತೀರಾ? ಇದು ಅವರ ಪ್ರಶ್ನೆ ಆಗಿದೆ. ಹಲವು ಬೇಡಿಕೆಗಳಿದೆ ಅವ್ರದ್ದು. ದಯವಿಟ್ಟು ನಮ್ಮ ಬೇಡಿಕೆಗಳನ್ನು ಈಡೇರಿಸಿ ಅಂತ ಆಗ್ರಹಿಸ್ತಾ ಇದ್ದಾರೆ. ಪ್ರತಿಭಟನೆ ಮಾಡಿ ಕೂತು ಹೋಗಿ ಬಂದು ಸಾಕಾಗಿ ಹೋಗಿದೆ, ಅಲ್ದು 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 ಸಾಕಾಗಿ ಹೋಗಿದೆ, ಇರೋ ದುಡ್ಡೆಲ್ಲ ಇಲ್ಲೇ ಹೋಗ್ತಾ ಇದೆ ಅನ್ನೋ ಅಸಮಾಧಾನ, ಬೇಸರವನ್ನ ಹೊರಹಾಕ್ತಾ ಇದ್ದಾರೆ. ನೋಡಿ, ಸಾರಿಗೆ ಸಂಸ್ಥೆಗೆ ನಿವೃತ್ತ ನೌಕರರು ಪಾಪ ಸಂಕಷ್ಟ ಅನುಭವಿಸ್ತಾ ಇದ್ದಾರೆ. ಎಲ್ಲರೂ ಕೂಡ ಏನ್ ಯೋಚನೆ ಮಾಡ್ತಾರೆ, ಅದು ಎಂಥದ್ದೇ ಕೆಲಸ ಇರಲಿ, ಸರ್ಕಾರಿ ಕೆಲಸ ಆಗಲಿ ಅಥವಾ ಪ್ರೈವೇಟ್ ಕೆಲಸಗಳಾಗ್ಲಿ, ನಮ್ಮ ನಿವೃತ್ತಿ ಸಂದರ್ಭದಲ್ಲಿ ನಾವು ಆರಾಮಾಗಿರ್ಬೇಕು, ನಾವು ದುಡ್ದಿದ್ದೀವಲ್ಲ ಅದೆಲ್ಲ ಆ ಟೈಮಲ್ಲಿ ಬೇಕಾಗತ್ತೆ ಅಂತ ಅನ್ಕೊಳ್ತಾರೆ. ಈಗಲೂ ನೆಮ್ಮದಿ ಕೊಡಲ್ಲ ಅಂದ್ರೆ ಇನ್ನೇನ್ ಸ್ವಾಮಿ ಹಂಗಾದ್ರೆ?
ಇದಕ್ಕೆ ಸಂಸ್ಥೆಗೆ ಹಗಲು ಇರುಳು ದುಡಿದಂಥವ್ರು ನಿವೃತ್ತ ನೌಕರರು ಸುಮಾರು ಎರಡು ಸಾವಿರ ಜನ ನಿಮ್ಮ ಸಂಸ್ಥೆ ವಿರುದ್ಧನೇ ಇದೇ ಇಪ್ಪತ್ತೊಂಬ ಇದೇ ಇಪ್ಪತ್ತರಂದು ಬೆಂಗಳೂರಲ್ಲಿ ಪ್ರತಿಭಟನೆ ಮಾಡ್ತಾರೆ ಸರ್.
ಈ ಫೆಬ್ರವರಿ ನೋಡ್ತೀವಿ, ಅದನ್ನು ಏನೈತಿ ಅನ್ನೋದನ್ನು ನೋಡಿ ಅವ್ರಿಗೇನು ಸಿಗಬೇಕಂತ ಸೌಲಭ್ಯಗಳು ಏನೇನು ಇದಾವೆ ಅನ್ನೋದು ನೋಡಿ ನಾನು
ಹಾಂ, ಇದೇ ಇಪ್ಪತ್ತು ಸರ್. ತಮ್ಮ ತಮ್ಮ ಇದಕ್ಕೆ ಸಂಸ್ಥೆಗೆ ಹಗಲು ಇರುಳು ದುಡಿದಂಥವ್ರು ನಿವೃತ್ತ ನೌಕರರು ಸುಮಾರು ಎರಡು ಸಾವಿರ ಜನ ನಿಮ್ಮ ಸಂಸ್ಥೆ ವಿರುದ್ಧನೇ ಇದೇ ಇಪ್ಪತ್ತೊಂಬ ಇದೇ ಇಪ್ಪತ್ತರಂದು ಬೆಂಗಳೂರಲ್ಲಿ ಪ್ರತಿಭಟನೆ ಮಾಡ್ತಾರೆ ಸರ್.
ಈ ಫೆಬ್ರವರಿ ನೋಡ್ತೀವಿ, ಅದನ್ನು ಏನೈತಿ ಅನ್ನೋದನ್ನು ನೋಡಿ ಅವ್ರಿಗೇನು ಸಿಗಬೇಕಂತ ಸೌಲಭ್ಯಗಳು ಏನೇನು ಇದಾವೆ ಅನ್ನೋದು ನೋಡಿ ನಾನು.
ಹಾಂ, ಇದೇ ಇಪ್ಪತ್ತು ಸರ್. ತಮ್ಮ ತಮ್ಮ ಇದಕ್ಕೆ.
ಎಸ್, ಇದಕ್ಕೆ ಸಂಬಂಧಪಟ್ಟಂತೆ ನಿವೃತ್ತಿ ನೌಕರರು ಏನ್ ಹೇಳ್ತಾರೆ, ಅವರನ್ನ ನಮ್ಮ ಪ್ರತಿನಿಧಿ ಎಲ್ಲಪ್ಪ ಮಾತನಾಡಿಸಿದ್ದಾರೆ, ನೋಡೋಣ ಬನ್ನಿ.
ಸಾರಿಗೆ ಸಿಬ್ಬಂದಿಗಳು ಒಂದಿಲ್ಲ ಒಂದು ಸಂಕಷ್ಟಕ್ಕಾಗಿ ಇವತ್ತು ಹೋರಾಟ ಮಾಡಬೇಕಾದಂತಹ ಅನಿವಾರ್ಯತೆ ಮತ್ತೊಮ್ಮೆ ಒದಗಿ ಬಂದಿದೆ. ಈಗ ಒಂದು ಕಡೆ ಅಂತಂದರೆ ತಾವು ಕೆಲಸದ ನಿಮಿತ್ತ ಕರ್ತವ್ಯ ಮಾಡುವಾಗೂ ಇಲ್ಲಿ ಅಂತಾರೆ ಹಲವು ಬೇಡಿಕೆಗಳಿಗಾಗಿ ಹೋರಾಟ, ಈಗ ತಮ್ಮ ನಿವೃತ್ತಿ ಜೀವನದಲ್ಲಿ ಮತ್ತೆ ಹೋರಾಟ ಮಾಡಬೇಕಾದಂತಹ ಸ್ಥಿತಿ ಇವತ್ತು ಸರ್ಕಾರ ತಂದಿಟ್ಟಿವೆ. ಅದಕ್ಕೆ ಮೂಲ ಕಾರಣ ಏನು, ಯಾಕೆ ಹೋರಾಟ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಇಲ್ಲಿ ನಿವೃತ್ತ ನೌಕರಸ್ಥರ ಅವ್ರನ್ನ ನಾನು ಮಾತಾಡ್ತೀನಿ. ಸರ್, ಪ್ರಮುಖವಾಗಿ ಇವತ್ತು ಏನು ಬೇಡಿಕೆಗಳನ್ನ ಹೊರ ಇಟ್ಕೊಂಡು ತಾವು ಹೋರಾಟ ಮಾಡೋದಕ್ಕೆ ತೀರ್ಮಾನ ಮಾಡಿದ್ರೆ ಏನಲ್ಲ ಅವೆಲ್ಲ ಬೇಡಿಕೆಗಳೇನು ಸರ್?
ಎರಡು ಎರಡು ಸಾವಿರದ ಇಪ್ಪತ್ತು ಜನವರಿಯಿಂದ ಅಗ್ರಿಮೆಂಟ್ ನಾಲ್ಕು ವರ್ಷಕ್ಕೊಮ್ಮೆ ಆಗುವಂಥ ಅಗ್ರಿಮೆಂಟು ಆಗಬೇಕಾಗಿತ್ತು. ಅದು ತಡವಾಗಿ ಎರಡು ಸಾವಿರದ ಇಪ್ಪತ್ತ್ಮೂರು ಮಾರ್ಚಕ್ಕೆ ಆಗಿದೆ. ಅದು ಎರಡು ಸಾವಿರದ ಜನವರಿಯಿಂದ ಯಾರು ಕೆಲಸ ಮಾಡಿದ್ದಾರೆ ಎಲ್ಲರಿಗೂ ಅಗ್ರಿಮೆಂಟನ್ನು ಹದಿನೈದು ಪರ್ಸೆಂಟ್ ಶೇಕಡ ಹದಿನೈದು ಪರ್ಸೆಂಟು ಮೂಲ ವೇತನಕ್ಕೆ ಸೇರಿಸಿ ಅದು ಪೇ ಫಿಕ್ಸೇಷನ್ ಆಗಬೇಕಾಗಿತ್ತು. ಎರಡು ಸಾವಿರದ ಇಪ್ಪತ್ತರಿಂದ ಮಾರ್ಚ್ವರೆಗೆ ಫೆಬ್ರವರಿವರೆಗೆ ಯಾರು ರಿಟೈರ್ಡ್ ಆಗಿದ್ದಾರೆ ಅವ್ರಿಗೆ ಯಾರಿಗೂ ಆಗಿಲ್ಲ. ಹಾಲಿ ನೌಕರಿಗೆ ಮಾತ್ರ ಮಾರ್ಚ್ನಲ್ಲಿ ಕೊಟ್ಟರು. ಈಗ ಎರಡು ಮೂರು ವರ್ಷ ಎರಡು ತಿಂಗಳದವ್ರಿಗೆ ಯಾರು ನಿವೃತ್ತಿ ಆಗ್ಯಾರ ಅವ್ರಿಗೆ ಯಾರಿಗೂ ಕೊಟ್ಟಿಲ್ಲ. ಆ ಬೇಡಿಕೆಯನ್ನು ಅಗ್ರಿಮೆಂಟ್ ಅರಿಯರ್ಸ್ ಬಗ್ಗೆ ನಾವು ಬೇಡಿಕೆ ಇಟ್ಟಿದ್ದೀವಿ. ಒಂದು ಪೇ ಫಿಕ್ಸೇಷನ್ನು, ಮೂವತ್ತೆಂಟು ತಿಂಗಳ ಅರಿಯರ್ಸನ್ನು, ಇವೆರಡೂ ಬೇಡಿಕೆಗಳಿಟ್ಕೊಂಡು ನಾವು ಫೆಬ್ರವರಿ ಇಪ್ಪತ್ತರಂದು ಬೆಂಗಳೂರಲ್ಲಿ ಅಹೋರಾತ್ರಿ ಅನಿರ್ದಿಷ್ಟ ಧರಣಿ ಸತ್ಯಾಗ್ರಹವನ್ನು ಹಮ್ಮಿಕೊಂಡಿದ್ದೇವೆ. ಅದರೊಳಗಾಗಿ ತಾವು ಬೇಡಿಕೆಗಳನ್ನು ಈಡೇರಿಸಿದರೆ ನಾವು ಆ ಹೋರಾಟನ ಹಿಂದೆ ತಗೋತೀವಿ, ಇಲ್ಲಾಂದರೆ ಇಪ್ಪತ್ತರಂದು ನಾವು ಹೋರಾಟವನ್ನು ಮಾಡ್ತೀವಿ ಅಂತ ನಾವು ಪೂರ್ವಭಾವಿ ಸಭೆಯನ್ನು ಹುಬ್ಬಳ್ಳಿಯಲ್ಲಿ ಮಾಡ್ತಾ ಇದ್ದೇವೆ.
ಸರ್, ಡ್ಯೂಟಿ ಮ್ಯಾಗಿರುವಾಗ ಒಂದು ಹೋರಾಟ, ಈಗ ಮತ್ತೊಂದು ಹೋರಾಟ, ಬರೀ ತಮ್ಮ ಜೀವನ ಹೋರಾಟ ಮಾಡಿದ್ರಾಗ ಬಂದ್ಬಿಡುತ್ತಲ್ಲ.
ಹೌದು ಸರ್, ಇದು ಮೊದಲಿಂದ ನಡೆದು ಬಂದಂಥ ಪದ್ಧತಿ ಆಗ್ಬಿಟ್ಟೈತಿ. ಯಾಕಂದ್ರೆ ಈ ಹಿಂದೆ ನಿವೃತ್ತಿ ಈಗ ನಾವು ಈ ಎರಡು ಸಾವಿರದ ಇಪ್ಪತ್ತರೊಳಗೆ ಐದು ತಿಂಗಳಿಗಾಗ್ಯಾವಿ, ಎಂಟು ತಿಂಗಳಿಗಾಗ್ಯಾವಿ, ಹತ್ತು ತಿಂಗಳಾಗ್ಯಾವಿ. ಇವು ಯಾವ ನಾವು ಬೆನಿಫಿಟ್ ಇಲ್ಲಿವರೆಗೆ ನಮ್ಗೆ ಕೊಡೋಕೆ ಆಗಲಿಲ್ಲ ಅವ್ರ ಕಡೆಯಿಂದ. ಯಾಕೆ ನಿಷ್ಕಾಜ್ ಮಾಡಕ್ಕೆ ಕುಂತಾರ ಅನ್ನೋದು ನಮ್ಗೆ ಇಲ್ಲಿವರೆಗೆ ತಿಳಿಯೋದು. ಹ್ಞೂ ಅಂತಾರೆ, ಅಲ್ಲಿ ಬೇಡಿಕೆ ನಮ್ಮ ಮೇಲ್ಮಟ್ಟದಿಂದ ತರಕ ಅಲ್ಲಿ ಬೇಡಿಕೆ ಈಡೇರಕ್ಕೆ ಅಪ್ಪಣೆ ಆಗೈತಿ, ಆದ್ರೆ ಅದನ್ನು ಬಿಡುಗಡೆ ಮಾಡೋಕೆ ಇವ್ರಿಗೆ ತಯಾರಿಲ್ಲ. ಅದಕ್ಕೆ ನಾವೇನಂತೀವಿ, ಈಗ ಆದೇಶ ಹೊರಡಿಸ್ರಿ ನೀವು ಅಂಥೇಳಿ. ಇದ್ರ ಸಲುವಾಗಿ ನಮ್ಮ ಎಲ್ಲ ವಿಭಾಗ ಮಟ್ಟದಲ್ಲಿ ಈ ಹುಬ್ಬಳ್ಳಿ ಡಿವಿಷನ್ ಅಷ್ಟೇ ಅಲ್ಲ, ವಾಯು ವಿಭಾಗದಾಗ ಎಂಟು ಡಿವಿಷನ್ಗಳು ಕೂಡ ನಿವೃತ್ತಿ ನಮ್ಮ ನೌಕರರು ಹೋರಾಟಕ್ಕೆ ನಿಂತ್ಕೊಂಡವಿ. ಅಷ್ಟಾದರೂ ಅವರು ನಮ್ಮ ಕಡೆ ಕಣ್ಣು ತೆಗಿವಲ್ರು. ಅದಕ್ಕೆ ದಯವಿಟ್ಟು ಇನ್ಮೇಲೆ ಆದರೂ ಕೂಡ ಜೆ ಫೆಬ್ರವರಿ ಇಪ್ಪತ್ತನೇ ತಾರೀಕಿಗೆ ನಾವು ಧರಣಿ ಸತ್ಯಾಗ್ರಹ ಅನಿರ್ದಿಷ್ಟವಾಗಿ ಹಮ್ಮಿಕೊಂಡವಿ. ಅದು ಇನ್ನು ಒಮ್ಮತದಿಂದ ನಾವು ಅಲ್ಲಿ ಕುತ್ಕೊಳಕ್ಕೆ ಬೇಕು, ಕುತ್ಕೊಳಕ್ಕೆ ರೆಡಿ ಆಗ್ಯಾವಿ. ಅದಕ್ಕೆ ದಯವಿಟ್ಟು ಅದ್ರೊಳಗೆ ನಮ್ಗೆ ಏನರ ಒಂದು ಆದೇಶ ಮಾಡಿದ್ರೆ ಅನುಕೂಲ ಆಕೈತೆ ಅಂತ ನಾವು ಕೇಳ್ಕೊಂತೀವಿ.
ಸರ್, ಈಗ ಒಟ್ಟ ಪ್ರಮುಖವಾಗಿ ಯಾವ ಬೇಡಿಕೆ ಸರ್, ಈಗ ಯಾವ ಅಮೌಂಟ್ ಬರ್ಬೇಕು ತಮಗೀಗ?
ಈಗ ನಮ್ಗೆ ಒಂದಂದ್ರೆ ಅಗ್ರಿಮೆಂಟ್ ಪೇ ಪೆಕ್ಷನ್ ಮಾಡಿದ ಹದಿನೈದು ಪರ್ಸೆಂಟ್ ಅದು ಕೊಡಬೇಕು ಒಂದನೇದು. ಎರಡನೇದು ಗ್ರ್ಯಾಜುಯೇಟ್ ಅದೇನು ಹದಿನೈದು ಪರ್ಸೆಂಟಿಂದ ಇನ್ನು ಎರಡು ಸಾವಿರದ ಇಪ್ಪತ್ತರಿಂದ ನಾವು ಈಗ ಹೇಳಿದ್ವಿ ನಿಮ್ಗೆ ಈಗಾಗಲೇ ಐದು ತಿಂಗಳದಾಗ ನಿವೃತ್ತಿ ಆಗೇವಿ, ಹತ್ತು ತಿಂಗಳ ಎರಡು ಸಾವಿರದ ಇಪ್ಪತ್ತ್ಮೂರು ಜನವರಿ ಮಟನೂ ಇವರು ಆ ರಿಯರ್ಸ್ ಪಿ ಎಫ್ ಎಕ್ಷನ್ ಹಾಕಿ ಕೊಟ್ಟಾರ ಆಲ್ರೆಡಿ ಇದ್ದವ್ರಿಗೆ, ರನ್ನಿಂಗ್ ಇದ್ದವ್ರಿಗೆ. ಆದ್ರೆ ನಮಗೆ ಕೊಟ್ಟಿಲ್ಲ, ಅದೇ ಡಿಫ್ರೆನ್ಸ್. ಅದನ್ನು ಇವರು ಹಾಕಿ ಕೊಡಬೇಕು.
Okay, thank you sir.
Okay, ನಮಸ್ಕಾರ.
ಇವತ್ತು ಸರ್ಕಾರಗಳ ಎಡವಟ್ಟುತನದಿಂದ ನಾವು ಹೋರಾಟ ಮಾಡಬೇಕಾಗಿದೆ. ಯಾಕಂದರೆ ಇಲ್ಲಿ ವೇತನ ಪರಿಷ್ಕರಣೆ ಏನಾಗಬೇಕು, ಇಲ್ಲಿ ಒಂದು ಒಂದು ಎರಡು ಸಾವಿರದ ಇಪ್ಪತ್ತರಲ್ಲಿ ಆಗಬೇಕಾಗಿತ್ತು. ಆದರೆ ಸರ್ಕಾರಗಳ ಒಂದು ಬೇಜವಾಬ್ದಾರಿಯಿಂದ ಇಲ್ಲಿ ವೇತನ ಪರಿಷ್ಕರಣೆ ಆಗಿದ್ದೇ ಮಾರ್ಚ್ ಎರಡು ಸಾವಿರದ ಇಪ್ಪತ್ತ್ಮೂರಂದು. ಹೀಗಾಗಿ ನಾವು ಅವಾಗ ಇಲ್ಲಿ ನಿವೃತ್ತಿ ಆಗಿವಿ. ಹೀಗಾಗಿ ನಮಗೆ ಏನು ಸೌಲಭ್ಯಗಳು ಬರಬೇಕೋ ಆ ಎಲ್ಲ ಸೌಲಭ್ಯಗಳನ್ನ ಕೊಡಬೇಕು. ಒಂದು ವೇಳೆ ಸೌಲಭ್ಯಗಳು ಕೊಡದೆ ಹೋದರೆ ನಾವು ಬೆಂಗಳೂರಲ್ಲಿ ಹೋರಾಟವನ್ನು ಮಾಡ್ತೀವಿ. ಕರ್ನಾಟಕ ರಾಜ್ಯಂತ ಒಟ್ಟು ನಾಲ್ಕು ನಿಗಮಗಳಿದ್ದಾವೆ. ನಾಲ್ಕು ನಿಗಮಗಳಲ್ಲಿ ಐದು ಸಾವಿರ ಜನ ಇದರ ಒಂದು ಲಾಭವನ್ನು ಪಡಿಬೇಕು, ಸೌಲಭ್ಯವನ್ನು ಪಡಬೇಕು. ಅದರಿಂದ ನಾವೆಲ್ಲರೂ ವಂಚಿತರಾಗಿದ್ದೇವೆ. ಸರ್ಕಾರ ಎಚ್ಚೆತ್ತುಕೊಳ್ಳಲಿ, ನಮ್ಮ ಹೋರಾಟಕ್ಕೆ ಸ್ಪಂದಿಸಲಿ. ನಮಗೆಲ್ಲ ಆ ಏನು ನಮಗೆ ಸರ್ಕಾರದ ಏನು ಮಾನ್ಯದಂಡಗಳ ಪ್ರಕಾರ ಇಲ್ಲಿ ಏನು ಎಲ್ಲ ಸೌಲಭ್ಯಗಳು ಸಿಗಬೇಕಾಗಿತ್ತು ಅವುಗಳನ್ನು ಕೊಡಲಿ. ಕೊಡುವವರೆಗೂ ನಾವು ಹೋರಾಟ ಮಾಡ್ತೀವಿ ಅನ್ನೋದು ನಿವೃತ್ತ ಸಾರಿಗೆ ನೌಕರಸ್ಥರ ಮಾತು. ಕ್ಯಾಮ್ರಾ ಪರ್ಸನ್ ಬರ್ ಜೊತೆ ಯಲ್ಲಪ್ಪ ಸೊಲರಗೊಪ್ಪ, ಟಿ ಫೈವ್ ಹುಬ್ಬಳ್ಳಿ.
ನೋಡಿ, ಇದಕ್ಕೆ ಸಂಬಂಧಪಟ್ಟಂತೆ ನಿವೃತ್ತ ನೌಕರರನ್ನ ಮಾತನಾಡಿಸುವಂತ ಪ್ರಯತ್ನವನ್ನ ಮಾಡೋಣ. ಹಾಗೇನೆ ಸರ್ಕಾರದ ಗಮನಕ್ಕೆ ತರುವಂತ ನಿಟ್ಟಿನಲ್ಲಿ ಅಧಿಕಾರಿಗಳು ಮತ್ತು ಸಚಿವರನ್ನ ಕೂಡ ಕಾಂಟ್ಯಾಕ್ಟ್ ಮಾಡೋಣ. ನೋಡಿ, ಬಹು ವರ್ಷಗಳ ಬೇಡಿಕೆಯನ್ನ ಇಟ್ಕೊಂಡಿದ್ದಾರೆ. ಅವ್ರು ಕೇಳ್ತಾ ಇರೋದು ಏನು, ವೇತನ ಪರಿಷ್ಕರಣೆಯನ್ನ ಮಾಡಿ ಮೂವತ್ತೆಂಟು ತಿಂಗಳ ಅರಿಯರ್ಸ್ ಅನ್ನ ನೀಡಿ ಅಂತ ಆಗ್ರಹಿಸ್ತಾ ಇದ್ದಾರೆ. ಸರ್ಕಾರಗಳು ಬದಲಾಗ್ತಾ ಇದೆ, ಆದ್ರೆ ಅವರ ಬೇಡಿಕೆ ಮಾತ್ರ ಈಡೇರ್ತಾ ಇಲ್ಲ. ಯಾಕೆ ನಿರ್ಲಕ್ಷ್ಯ ಅನ್ನೋದನ್ನ ಅವ್ರು ಪ್ರಶ್ನೆ ಮಾಡ್ತಾ ಇದ್ದಾರೆ. ನೋಡಿ, ಪಾಪ ಸಾರಿಗೆ ನೌಕರರು ಯಾವಾಗ್ಲೂ ಕೂಡ ತಮ್ಮ ಬೇಡಿಕೆಗಳನ್ನ ಈಡೇರಿಸ್ಕೊಳ್ಳುವಂತ ನಿಟ್ಟಿನಲ್ಲಿ ಹೋರಾಟ ಮಾಡೇ ಪಡ್ಕೋಬೇಕು. ಬಿಟ್ರೆ ಅದು ಸರ್ಕಾರಕ್ಕೆ ಅನಿಸಿ ಸರ್ಕಾರ ಕೊಟ್ಟಿದ್ದು ಕಡಿಮೆ. ಜೀವನ ಪರ್ಯಂತ ಈ ಹೋರಾಟವನ್ನೇ ಮಾಡ್ಕೊಂಡು ಬರ್ತಾ ಇದ್ರೆ ನೆಮ್ಮದಿ ಅನ್ನೋದು ಎಲ್ಲಿರತ್ತೆ? ಎಸ್, ಈ ಬಗ್ಗೆ ಮಾತನಾಡ್ಲಿಕ್ಕೆ ನಿವೃತ್ತ ಸಾರಿಗೆ ನೌಕರರಾದಂಥ ಜಗದೀಶ್ ಗಾಣಿಗೆರೆ ಅವರು ನಮ್ಮ ಜೊತೆ ಫೋನ್ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ ಅಮ್ಮ.
ಸರ್, ನಿಜವಾಗ್ಲೂ ಅದೊಂಥರ ಬೇಸರದ ಸಂಗತಿ. ಹೋರಾಟ ಮಾಡ್ಕೊಂಡೇ ಇರಬೇಕು ಅಥವಾ ಬಹು ವರ್ಷಗಳ ಹೋರಾಟ, ಬಹುದಿನಗಳ ಹೋರಾಟ ಅಂತ ಬಂದಾಗ ನ್ಯಾಯ ಯಾಕೆ ಸಿಗ್ತಿಲ್ಲ ಅನ್ನೋ ಪ್ರಶ್ನೆ ಕೂಡ ಉದ್ಭವ ಆಗತ್ತೆ. ಒಂದ್ ಸಮಿತಿ ರಚನೆ ಆಗತ್ತೆ ಅಥವಾ ಸರ್ಕಾರದ ಗಮನಕ್ಕೆ ಬರುತ್ತೆ, ಪದೇ ಪದೇ ಸರ್ಕಾರದ ಗಮನಕ್ಕೆ ತಂದ್ರು ಯಾಕೆ ನಿರ್ಲಕ್ಷ್ಯ? ಏನ್ ಹೇಳ್ತಾರೆ ಸರ್ ಅಧಿಕಾರಿಗಳು ಅಥವಾ ಸಂಬಂಧಪಟ್ಟಂತವ್ರು?
ಮೇಡಮ್ ಅವರ,
ಹ್ಮ್
ಸಾರಿಗೆ ಸಂಸ್ಥೆ ಒಳಗೆ ಕೆಲಸ ಮಾಡ್ಕೊಂಡು ಮಾಡುವಂಥ ನೌಕರರೇ ನಿರುತ್ಸಾಹ.
ಹ್ಮ್ ಹ್ಮ್
ಒಂದೇದು. ಆಮೇಲೆ ಗೌರ್ಮೆಂಟಿಂದ ಏನು ಕಾನೂನು ಬರ್ತಾವೆ ಫಸ್ಟ್ ಚೆಕ್ ಆಗುತ್ತೆ. ಆದ್ರೆ ಸಾರಿಗೆ ಸಂಸ್ಥೆ ಕಾರ್ಮಿಕರಿಗೆ ಕೊಡಬೇಕಾದಂಥ ಸೌಲಭ್ಯ ಮಾತ್ರ ಕೊಡೋದಿಲ್ಲ, ಜೀರೋ.
ಹ್ಮ್ ಹ್ಮ್ ಹ್ಮ್
ಅಗ್ರಿಮೆಂಟ್ ಆಗ್ಬೇಕಾದ್ರೆ ನಾಲ್ಕು ವರ್ಷಕ್ಕೊಮ್ಮೆ ಅಗ್ರಿಮೆಂಟ್ ರೀ.
ಹ್ಮ್
ಆಗ್ಬೇಕಾದ್ರೆ ಒಂಬತ್ತು ತಿಂಗಳು, ಹನ್ನೆರಡು ತಿಂಗಳು, ಹದಿನೈದು ತಿಂಗಳು ಅಗ್ರಿಮೆಂಟ್ ಆಗುತ್ತೆ.
ಹ್ಮ್
ಆ ಅಗ್ರಿಮೆಂಟ್ ಅರಿಯರ್ಸ್ ಅನ್ನೋದು ಎರಡು ವರ್ಷ, ಮೂರು ವರ್ಷ ಈ ಥರ ದೂಡ್ತಾರೆ. ಮತ್ತು ಇವ್ರು ಸಾರಿಗೆ ಸಂಸ್ಥೆ ನೌಕರರೇನೋ ಕಾರ್ಮಿಕರಲ್ವಾ?
ಹ್ಮ್
ದುಡಿಲ್ವಾ ಅದರಲ್ಲಿ? ಅವರಿಗೆ ಮಾನ್ಯತೆ ಮಾಲೀಕತ್ವ ಇಲ್ವಾ?
ಹ್ಮ್ ಹ್ಮ್
ಯಾಕೆ ಈ ಥರ ದಬ್ಬಾಳಿಕೆ ಮಾಡ್ತಾರೆ?
ಹ್ಮ್ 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 ಓಕೆ, thank you Jagadish ಅವರೇ, ಟಿ ವಿ ಫೈವ್ ಜೊತೆಗೆ ಮಾತನಾಡಿದ್ದಕ್ಕೆ. ಸ್ಪಷ್ಟವಾಗಿ ಕೇಳಿಸ್ತಾ ಇರಲಿಲ್ಲ ಅವರ ಧ್ವನಿ. ಅವ್ರು ಹೇಳೋದು, ಯಾಕೆ ನಮ್ಗೆ ಯಾವಾಗಲೂ ಅನ್ಯಾಯ ಆಗತ್ತೆ, ನಮ್ಮನ್ನು ನೀವು ಕಾರ್ಮಿಕರ ಥರ ನೋಡಲ್ವಾ ಹಾಗಾದರೆ, ನಮ್ಮನ್ನು ನೀವು ನೌಕರರ ಥರ ನೋಡಲ್ವಾ ಹಾಗಾದರೆ, ಕೆಲಸ ಮಾಡಿಸ್ಕೊಳ್ಬೇಕಾದ್ರೆ ಸರ್ಕಾರಿ ನೌಕರರು ಅಂತ ಹೇಳ್ತೀರಾ, ಸಂಬಳ ಕೊಡುವಂಥ ಸಂದರ್ಭದಲ್ಲಿ ಮೂರು ತಿಂಗಳು, ನಾಲ್ಕು ತಿಂಗಳು, ಆರು ತಿಂಗಳು ವೆಯ್ಟ್ ಮಾಡಿದ್ದು ಕೂಡ ಇದೆ. ಕೋವಿಡ್ ಅನ್ನುವಂಥ ಸಂಕಷ್ಟದ ಪರಿಸ್ಥಿತಿಯಲ್ಲಿ ಕೆಲಸ ಮಾಡಿದ್ದಾರೆ, ಆಗಲೂ ಕೂಡ ಸಂಬಳ ನೆಟ್ಟಿಗೆ ಸಿಕ್ಕಿರಲಿಲ್ಲ. ಹೀಗಿರ್ಬೇಕಾದ್ರೆ ನಿವೃತ್ತಿ ಹೊಂದ ಮೇಲೂ ನಮಗೊಂದು ನೆಮ್ಮದಿ ಇಲ್ಲ ಅಂತಂದೆ, ಅಥವಾ ನಮ್ಮನ್ನ ಸರ್ಕಾರಿ ನೌಕರರು ಅಂತ ಇವರು ಟ್ರೀಟೇ ಮಾಡಲ್ಲ ಅಂತ ಅಂದಮೇಲೆ ಮತ್ತೆ ನಾವು ಯಾಕೆ ಕೆಲಸ ಮಾಡಬೇಕು? ನಮ್ಗೆ ಯಾರು ನ್ಯಾಯ ದೊರಕಿಸ್ಕೊಡ್ತಾರೆ, ನಮ್ಗೆ ಯಾವಾಗ ನ್ಯಾಯ ಸಿಗುತ್ತೆ ಅನ್ನೋದು ಅವರ ಪ್ರಶ್ನೆ. ಕರೆಕ್ಟ್ ಅಲ್ವಾ? ದುಡಿಸ್ಕೊಳ್ಬೇಕಾದ್ರೆ ನೀವು ದುಡಿಸ್ಕೊಳ್ತೀರಾ. ನಿವೃತ್ತಿ ಅನ್ನುವಂಥ ಪದ ಇದೆಯಲ್ಲ, ಅದರಲ್ಲೇ ಅರ್ಥ ಮಾಡ್ಕೋಬೇಕು, ಅವರಿಗೆ ನೆಮ್ಮದಿಯ ಸಂದರ್ಭವನ್ನು ಒದಗಿಸ್ಕೊಡ್ಬೇಕು. ಈ ಬಗ್ಗೆ ಮಾತನಾಡಲಿಕ್ಕೆ ನಿವೃತ್ತ ಸಾರಿಗೆ ನೌಕರರಾದಂಥ ಎಂ ವಿ ಕೋಚಲಾಪುರ ಮಠ ಅವರು ನಮ್ಮ ಜೊತೆ ಫೋನ್ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ತೆ.
ನಮಸ್ಕಾರ ರೀ.
ಸರ್, ನಿಜವಾಗ್ಲೂ ಇದೊಂಥರ ಬೇಸರ ಆಗತ್ತೆ. ಈ ನಿವೃತ್ತಿ ಅಂತ ಅಂದಾಗ ಒಂದು ನೆಮ್ಮದಿ ಇರಬೇಕು, ಒಂದು ಖುಷಿ ಇರಬೇಕು. ಇಷ್ಟು ವರ್ಷ ದುಡ್ದಿದ್ದೀವಿ, ಒಂದು ನೆಮ್ಮದಿ ಜೀವನ ಇನ್ನಾದ್ರೂ ನಾವು ಪಡ್ಕೊಳ್ಬೇಕು, ಮಕ್ಕಳು ಮೊಮ್ಮಕ್ಕಳು ಅಂತ. ಬಟ್ ಈ ಸಂದರ್ಭದಲ್ಲೂ ಹೋರಾಟ ಮಾಡೋದು ನಮ್ಮ ಹಕ್ಕನ್ನ ಪಡ್ಕೊಳ್ಳೋದಕ್ಕೆ ಅಥವಾ ನಮಗೆ ಸಿಗ್ಬೇಕಾಗಿರುವಂಥ ಸೌಲಭ್ಯವನ್ನ ಪಡ್ಕೊಳ್ಳೋದಕ್ಕೆ ಅಂತಂದ್ರೆ ಬೇಸರ ಅನ್ಸುತ್ತೆ ಸರ್.
ಹೌದು ಹೌದು ರೀ.
ಯಾವ ಥರ ಹೋರಾಟ ನಿರಂತರವಾಗಿ ನಡ್ಕೊಂಡು ಬರ್ತಾ ಇದೆ, ಏನಾಗ್ತಿದೆ ಅಂತ?
ನಾವು ನಾವು ದಿನಾಂಕ ಹಲೋ
ಹ್ಮ್ ಹ್ಮ್ ಕೇಳಿಸ್ತಿದೆ, ಹೇಳಿ.
ಒಂದು ಒಂದು ಎರಡು ಸಾವಿರದ ನಾನು ಎಂ ವಿ ಕೊಚ್ಚಲಾಪುರ ಮಠ ಅಂತ ಸಾರಿಗೆ ನಿಯಂತ್ರಕರ್ರಿ.
ಹ್ಮ್ ಹ್ಮ್
ನಾವು ಒಂದು ನಾವು ಒಂದು ಒಂದು ಎರಡು ಸಾವಿರದ ಇಪ್ಪತ್ತೊಂದರಂದು ನಿವೃತ್ತಿ ಆದೀವಿ ನಾವು.
ಹ್ಮ್
ಆ್ಯಕ್ಚುಲಿ ಅಗ್ರಿಮೆಂಟು ಎರಡು ಸಾವಿರದ ಒಂದು ಒಂದು ಎರಡು ಸಾವಿರದ ಇಪ್ಪತ್ತಕ್ಕೆ ಅಗ್ರಿಮೆಂಟ್ ಆಗ್ಬೇಕಾಗಿತ್ತು ರೀ ಇದು.
ಹ್ಮ್ ಓಕೆ.
ಇವರು ಅಗ್ರಿಮೆಂಟ್ ಮಾಡ್ಬೇಕಾದ್ರನ ತಾಂಡವಾಡಿಬಿಟ್ರಿ ಇವ್ರು. ಅಗ್ರಿಮೆಂಟ್ ಎರಡು ಸಾವಿರದ ಇಪ್ಪತ್ತು ಅಗ್ರಿಮೆಂಟ್ ಆಡೋದು ಎಲ್ಲ ನಿಗಮ ಮಂಡಳಿಗಳು, ಯಾರೋ ಸಾರಿಗೆ ಸಂಸ್ಥೆಯವರು, ನಾಲ್ಕು ನಿಗಮ ಮಂಡಳಿಗಳು, ವಾಯುವ್ಯ, ನೈಋತ್ಯ, K S R T C, N W ಎಲ್ಲರೂ ಕೂಡಿ ಎಲ್ಲ ಯೂನಿಯನ್ಗಳು ಕೂಡಿ ಕಾಟ ಸ್ಟ್ರೈಕ್ ಮಾಡಿ ಎಲ್ಲ ಮಾಡಿ ಬೇಡಿಕೆ ಈಡೇರಂದ್ರೆ ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ಅಗ್ರಿಮೆಂಟ್ ಮಾಡಿದ್ರು ನಮ್ಮದು.
ಹ್ಮ್ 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 ಓಕೆ.
ನಮ್ದು ಆಕ್ಚುಲಿ ಒಂದು ಒಂದು ಎರಡ್ ಸಾವಿರದ ಇಪ್ಪತ್ತಕ್ಕೆ ಅಗ್ರಿಮೆಂಟ್ ಆಗುತ್ತನ್ನು ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ಅಗ್ರಿಮೆಂಟ್ ಮಾಡಿದ್ರು.
ಹ್ಮ್ ಹ್ಮ್
ಅವಾಗ ನಮ್ ಬರ್ತಕ್ಕಂತ ಏನ್ ಎರಡ್ ಸಾವಿರದ ಇಪ್ಪತ್ತರಿಂದ ಏನ್ ಅಗ್ರಿಮೆಂಟ್ ಆಗಿ ಒಂದು ಒಂದು ಎರಡ್ ಸಾವಿರದ ಇಪ್ಪತ್ತಕ್ಕೆ ಅಗ್ರಿಮೆಂಟ್ ಏನಾಗೈತಲ್ಲ ಅಲ್ಲಿಂದ ನಮಗೆ ಹರಿಯರ್ಸ್ ಕೊಡ್ಬೇಕಾಗೈತಿ ಇವರು.
ಹ್ಮ್
ಅವ್ರು ಏನ್ ಮಾಡಿ ಒಂದು ಒಂದು ಎರಡ್ ಸಾವಿರದ ಹದಿನೈದು ಪರ್ಸೆಂಟೇಜ್ ಇವರು ಅಗ್ರಿಮೆಂಟ್ ಹರಿಯರ್ಸ್ ನಮಗ ಬೇಸಿಕ್ ನಲ್ಲಿ ಮರ್ಜ್ ಮಾಡಿ ಕೊಡ್ಬೇಕಂತ ತಿಳ್ಕೊಂಡು ಎಲ್ಲಾ ಯೂನಿಯನ್ ಸ್ಟ್ರೈಕ್ ಮಾಡಿ ಸರ್ಕಾರ ಒಪ್ಪಿಗೆ ಕೊಡಿತೆ ಅವಾಗ.
ಓಕೆ
ನಮಗ್ ಹರಿಯರ್ಸ್ ಏನ ರಿಟೈರ್ಡ್ ಆದ್ರ ಇಪ್ಪತ್ತ್ ಮೂರಕ್ಕೆ ಏನ್ ರಿಟೈರ್ಡ್ ಆದವರಲ್ಲ, ಈ ರಿಪೋರ್ಟ್ ಹರಿಯರ್ಸ್ ಅನ್ನ ರಿಟೈರ್ಡ್ ಈಗ ಆಲ್ರೆಡಿ ಈಗ ಕರ್ತವ್ಯ ನಿರಂತ ನಿವೃತ್ತಿ ನಡೆದವರಿಗೆ ಅವರಿಗೆ ಹರಿಯರ್ಸ್ ಹಾಕಿ ಕೊಟ್ರು.
ಹ್ಮ್ ಹಾ
ಒಂದು ಒಂದು ಎರಡ್ ಸಾವಿರದ ಇಪ್ಪತ್ತರಿಂದ ಇಪ್ಪತ್ತ್ ಮೂರರಾಗಿ ನಡ ನಾವೇನು ನಿವೃತ್ತಿ ಆದ್ವಿ.
ಹ್ಮ್
ನಿವೃತ್ತಿ ಆದವ್ರು ನಮ್ಗೇನು ಕೊಟ್ಟಿಲ್ಲ. ಸುಮಾರು ಮೂವತ್ತೆಂಟು ತಿಂಗಳ ಹರಿಯರ್ಸು, ಹದಿನೈದು ತಿಂಗಳ, ಹದಿನೇಳು ತಿಂಗಳ, ಆಯಾ ತಿಂಗಳ ನಿವೃತ್ತಿ ಅವ್ರಿಗೆ ಹರಿಯರ್ಸ್ ಕೊಡ್ಬೇಕು. ಇದನ್ನ ಪೇ ಫಿಕ್ಸೇಷನ್ ಮಾಡಿ ನಮಗ ಗ್ರಾಚ್ಯುಟಿ ಎನ್ಕ್ಯಾಶ್ಮೆಂಟ್ ಬರ್ತಕ್ಕಂಥದ್ದು ಹದಿನೈದು ಪರ್ಸೆಂಟೇಜ್ ಬೇಸಿಕ್ ಡಿ ಮರ್ಜ್ ಮಾಡಿ ನಮಗ್ ಹದಿನೈದು ಪರ್ಸೆಂಟೇಜ್ ಕೊಡ್ಬೇಕು ಗ್ರಾಚ್ಯುಟಿಗೆ, ಮತ್ತೆ ಎನ್ಕ್ಯಾಶ್ಮೆಂಟ್ ಇವ್ರು ದುಡ್ಡು ಕೊಡ್ಬೇಕು ಹರಿಯರ್ಸ್ ನಮಗೆ.
ಓಕೆ
ಇದು ಕೊಡಲಾರ್ದ್ರಿಂದ ನಾವು ಸಾರಿಗೆಯ ನಿವೃತ್ತಿ ಆಗ್ತಕ್ಕಂತ ಎಲ್ಲಾ ನಾಲ್ಕು ಸುಮಾರು ಐದು ಸಾವಿರ ಜನಸಂಖ್ಯೆ ಆ ವಿಭಾಗದಲ್ಲಿ ಬಾಗಲಕೋಟೆ ಯಾವ ವಿಭಾಗ ಎಂಟು ವಿಭಾಗಗಳ ಡಿವಿಷನ್ ಅದಾವ, ಎಲ್ಲರೂ ನಿವೃತ್ತಿ ಆದವ್ರ ತಕ್ಕಂತ ಮೀಟಿಂಗ್ ಮಾಡಿ ನಾವೆಲ್ಲರೂ ಕೂಡಿ ಎರಡು ಎರಡು ಇದೇ ತಿಂಗಳ ಇಪ್ಪತ್ತನೇ ತಾರೀಕಿಗೆ ನಾವೆಲ್ಲರೂ ಕೂಡಿ ಕಾಡ ಹುಬ್ಬಳ್ಳಿ ಬೆಂಗಳೂರಲ್ಲಿ ಕಬ್ಬನ್ ಪಾರ್ಕ್ನಲ್ಲಿ ಫ್ರೀಡಂ ಪಾರ್ಕ್ನಲ್ಲಿ ಎಲ್ಲರೂ ಕೂಡಿ ಹೋರಾಟ ಮಾಡ್ತಕ್ಕಂತ ಒಂದು ತರ ಹೊಡೆದಿದ್ವಿ. ಅಲ್ಲಿವರೆಗೆ ನಾವು ಕೊಡದೇ ಇದ್ದಾಗ ಎಲ್ಲರೂ ಕೂಡಿ ಅಲ್ಲಿ ಎಲ್ಲರೂ ಕೂಡಿ ಏನ್ ನಿರ್ಣಯ ತಗೊಂತೀವಿ ಅದ್ರ ಬಗ್ಗೆ ಆಗಿದೆ ಅಂತ ತಿಳ್ಕೊಂಡು ನಾವು ಮೀಟಿಂಗ್ ಮಾಡಕತ್ತಿದ್ದೀವಿ.
ಕೋಚಲಪುರ ಅವರೇ, ಈಗ ಬಹಳಷ್ಟು ಬಾರಿ ಪ್ರತಿಭಟನೆ ಮಾಡಿದ್ದೀರಾ, ಬಹಳಷ್ಟು ಬಾರಿ ಸರ್ಕಾರದ ಗಮನಕ್ಕೆ ತರುವಂತ ಪ್ರಯತ್ನವನ್ನ ಕೂಡ ಮಾಡಿದ್ದೀರಾ. ಬಟ್ ಈಗ ಏನಾದ್ರೂ ಒಂದು ಪಾಸಿಟಿವ್ ರಿಯಾಕ್ಷನ್ ಅನ್ನೋದೊಂದು ಬಂದಿದೆಯಾ ನಿಮಗೆ?
ಏನೇನು ರಿಯಾಕ್ಷನ್ ಇಲ್ರಿ. ನಮ್ಮನ್ನ ಯಾರು ಹೋದ್ರು ಬೀದಿ ನಾಯಿ ತರ ಆಗ್ಬಿಟ್ಟತ್ ನಮ್ ಜೀವನ. ಇವತ್ ಯಾವ ಆಫೀಸಿಗೆ ಹೋದ್ರು ಏನಪ್ಪಾ ನಮ್ಗೆ ಆರ್ಡರ್ ಬಂದಿಲ್ಲಪ್ಪ, ಸೆಂಟ್ರಲ್ ಆಫೀಸಿಗೆಲ್ಲ ಕೂಡಿ ಏನು ನಮ್ಗೆ ಏನು ಗೊತ್ತೇ ಇಲ್ಲ. ಅದು ಎಲ್ಲಿ ಹೋಗಿ ಯಾವ ಅಧಿಕಾರಿಗೆ ಡಿವಿಷನ್, ನಾವು ಹುಬ್ಬಳ್ಳಿ ಡಿವಿಷನ್ ಅಂದ್ರೆ ನಾವು ಡಿವಿಷನ್ ಆಫೀಸಿಗೆ ಹೋಗ್ಬೇಕು. ಡಿವಿಷನ್ ಆಫೀಸಿನ ನಮ್ಗೆ ಏನು ಇನ್ಫಾರ್ಮೇಶನ್ ಬಂದಿಲ್ರಿ. ಅಗ್ರಿಮೆಂಟ್ ಆತ ಬಂದು ನಮ್ಗೆ ಇನ್ಫಾರ್ಮೇಶನ್ ಕೇಳಿದ್ರೆ ಲೆಕ್ಕ ಮಾಡ್ತೀವಿ, ಇಲ್ಲಿ ಎಲ್ಲಿಂದ ಲೆಕ್ಕ ಮಾಡೋಣ ನಾವು? ಅದು ಬಂದ ಮೇಲೆ ನಮ್ಗ ಸೆಂಟ್ರಲ್ ಆಫೀಸಿನಿಂದ ಆರ್ಡರ್ ಬಂದ ಮೇಲೆ ನಾವು ಲೆಕ್ಕ ಮಾಡ್ತೀವಿ, ಅವಾಗ ಇದಾಗತ್ತೆ ಅಂತ ತಿಳ್ಕೊಂಡಿರ್ತಾರೆ.
ಈಗಂದ್ರೆ ಬರೀ ನಿಮಗೀಗ ಕಚೇರಿಗಳಿಗೆ ತಿರುಗೋದೇ ಆಗಿದೆ ಪಾಪ.
ತಿರುಗುದು ಹೋಗುದು ಬರೋದು ಅಲ್ಲಿ ಬಾಕಲ್ದಾಗ ಒಂದ್ ಮನಿ ನೀವು ಭಿಕ್ಷುಕರ ಜೀವನ ಇರ್ತೈತಲ್ಲ ನಮ್ದೇ ಬಂದಾಗ್ರೆ, ಆ ಟೈಪ್ ಆಗ್ಬಿಟ್ಟತ್ ನಮ್ ಜೀವನ. ಹೋಗುದು ಏನಪ್ಪಾ ನಿನ್ ಕೆಲ್ಸ ಇನ್ನು ಬಂದಿಲ್ಲ ಬಂದಿಲ್ಲ ಅಂದ್ರೆ ಗೊತ್ತಾಗಲ್ವಾ, ಬಂದ ಮೇಲೆ ನಾವು ಮಾಡೇ ಮಾಡ್ತೀವಿ, ನಿಮ್ ಫೋನ್ ಮಾಡ್ತೀವಿ ಹೋರಿ ನೀವು. ಸುಮಾರು ನಮ್ಮ ಗ್ರಾಚ್ಯುಟಿ ಎನ್ಕ್ಯಾಶ್ಮೆಂಟ್ ಅಗ್ರಿಮೆಂಟ್ ಆಗಿದ್ದನ್ನು ಸುಮಾರು ಎರಡು ವರ್ಷ ಬರ್ತಕ್ಕಂತ ನಮ್ಮ ಗ್ರಾಚ್ಯುಟಿ ಎನ್ಕ್ಯಾಶ್ಮೆಂಟ್ ಲೇಟ್ ಆಗಿ ಕೊಟ್ಟಿದ್ದಾರೆ ನಮ್ಗೆ ಅವ್ರು. ಇನ್ನು ಎರಡ್ ಸಾವಿರದ ಇಪ್ಪತ್ತೊಂದು ಅಗ್ರಿಮೆಂಟ್ ಆದಿದ್ದನ್ನು ಬರ್ತಕ್ಕಂತ ದುಡ್ಡನ್ನು ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ಅವಾಗ ನಮ್ಮ ಪಿ ಎಫ್ ಗ್ರಾಚ್ಯುಟಿ ಕೊಟ್ಟಿದ್ದಾರೆ.
ಪಿ ಎಫ್ ಗ್ರಾಚ್ಯುಟಿ ದುಡ್ಡು ಅದ್ರದ್ದು ಬರ್ತಕ್ಕಂತ ನಮ್ದು ಏನು ಪೇ ಫಿಕ್ಸೇಷನ್ ಆಗಿ ಎರಡ್ ಸಾವಿರದ ಇಪ್ಪತ್ತೊಂದು ಹೆಚ್ಚುವರಿ ಏನೈತಲ್ಲ ಅದನ್ನು ಕೊಡ್ಬೇಕು. ನಮ್ಗೆ ಪೇ ಫಿಕ್ಸೇಷನ್ ಮಾಡ್ಬೇಕು. ಮತ್ತೆ ಸುಮಾರು ಉಳಿದಂತ ಹರಿಯರ್ಸ್ ಅವರು ಎಷ್ಟೆಷ್ಟು ಸರ್ವಿಸ್ ಆಗೈತೆ ಅಷ್ಟು ಹರಿಯರ್ಸ್ನು ಕೊಡ್ಬೇಕು ನಮ್ಗೆ.
ಈಗ ಸಾರಿಗೆ ಸಚಿವರ ಗಮನಕ್ಕೆ ತರುವಂತ ನಿಟ್ಟಿನಲ್ಲಿ ಪ್ರಯತ್ನ ಪಟ್ಟಿದ್ರ ಅಂದ್ರೆ ನಿಮ್ಮ ಸ್ಥಳೀಯ ಶಾಸಕರುಗಳನ್ನ ಕಾಂಟ್ಯಾಕ್ಟ್ ಮಾಡೋದಾಗಿರ್ಬೋದು, ಅವ್ರ ಥ್ರೂ ಹೇಳಿಸೋದಾಗಿರ್ಬೋದು, ಈ ತರದ್ ಏನಾದ್ರು ಆಗಿದ್ಯಾ ಕೊಚಲಪುರ ಅವರೇ?
ಈಗ ನಮ್ಮಲ್ಲಿ ಯೂನಿಯನ್ಗಳಿದ್ದಾವ. ಅಖಿಲ ಕರ್ನಾಟಕ ರಾಜ್ಯ ರಸ್ತೆ ಮಹಾಮಂಡಳದ ರಾಜ್ಯ ನಮ್ಮ ಅದರಂತ ಶರ್ಮಾಜಿ ಅವರಿದ್ದಾರ, A I T C ಅವರು ಅನಂತ ಶುಭ್ರ ಅವ್ರಂತಿದ್ದಾರ, ಇನ್ನು ಕೆಲವು ನಮ್ಮ ಯೂನಿಯನ್ಗಳಿದ್ದಾವ.
okay,
ಸುಮಾರು ಸಾರಿಗೆ ಮಂತ್ರಿಗಳು ನಮ್ಮ ಹುಬ್ಬಳ್ಳಿ ವಿಭಾಗ, ಗದಗ ವಿಭಾಗ ಇಲ್ಲಿ ಬಂದಾಗ ನಮ್ಮಲ್ಲಿ ಹುಬ್ಬಳ್ಳಿಯಲ್ಲಿ ಬಂದಿದ್ರು. ಅವರಿಗೆ ನಿವೃತ್ತಿ ಆದ್ರ ಬಗ್ಗೆ ಅವರು ನಮಗೆ ಮನವಿ ಕೊಟ್ಟಿದ್ದಾರೆ. ಅವರೆಲ್ಲ ಪ್ರಯತ್ನ ಮಾಡಿದ್ರು ಬರ್ಲಾರ್ದಾಗ ಮತ್ತೆ ನಾವು ನಿವೃತ್ತಿ ಆದವರು ನಾವು ಒಂದು ಗುಂಪುಗಳನ್ನು ಸೇರಿ ಮನವಿ ಕೊಟ್ಟು ಮುಂದೆ ನಮ್ಮ ನಿವೃತ್ತಿ ಆದವರು ಅಂತ ತಿಳ್ಕೊಂಡು ಸರ್ಕಾರಕ್ಕೆ ಗೊತ್ತಾಗಬೇಕಲ್ಲ, ಅದರಲ್ಲೇ ಕೂಡಿಕೊಂಡು ಅವರು ಪ್ರತಿ ಅವರು ಮನವಿ ಕೊಟ್ಟಿದ್ದಾರೆ. ನಮ್ಮ ಯೂನಿಯನ್ದವರು ಸುಮಾರು ನಿವೃತ್ತಿ ಆದವ್ರ ಪರಿಸ್ಥಿತಿ ಬಹಳ ಗಂಭೀರವಾಗಿದೆ, ಅದಕ್ಕೂ ಅವರು ನಿವೃತ್ತಿ ಆಗ್ತಕ್ಕಂಥ ಹರಿಯರ್ಸು ಪೇ ಫಿಕ್ಸೇಷನ್ ಕೊಡ್ಬೇಕಂತ ಅವರು ಪ್ರಯತ್ನ ಮಾಡಿ ಅವ್ರು ಮನವಿ ಕೊಡ್ತಾ ಇದ್ದಾರ. ನಾವು ಪ್ರತ್ಯೇಕವಾಗಿ ಮತ್ತೆ ನಮ್ಮ ಅಳಲನ್ನು ಅವ್ರಿಗೆ ತೋರ್ಕೋಬೇಕಂತ ತಿಳ್ಕೊಂಡು ನಾವೆಲ್ಲರೂ ಕೂಡಿ ಇವತ್ತ ಎಲ್ಲಾ ವಿಭಾಗಗಳಲ್ಲಿ ಎಲ್ಲಾ ಡಿವಿಷನ್ಗಳಲ್ಲಿ ಕೂಡಿ ಒಂದು ಮೀಟಿಂಗ್ ಮಾಡಿ ಅವ್ರ ಹತ್ರ ಹೋರಾಟ ಮಾಡ್ಬೇಕಂತ ತಿಳ್ಕೊಂಡು ಎಲ್ಲಾ ಯೂನಿಯನ್ ಎಲ್ಲಾ ನಾವು ನಿವೃತ್ತಿ ಆದವರು ಕಂಕಣಬದ್ಧವಾಗಿ ನಿಂತಿದ್ದೀವ್ರಿ. ನಾಳೆ ಇಪ್ಪತ್ತನೇ ಇದೇ ತಿಂಗಳ ಇಪ್ಪತ್ತನೇ ತಾರೀಕಿಗೆ ಹ್ಮ್ ಇದನ್ ಮಾಡ್ಬೇಕಂತ ನಿಂತ್ಕೊಂಡಿದ್ವಿ.
ಈಗ ಇಪ್ಪತ್ತನೇ ತಾರೀಕು ಹೋರಾಟ ಮಾಡ್ಬೇಕು, ಪ್ರತಿಭಟನೆ ಮಾಡ್ಬೇಕು ಅಂತ ನಿರ್ಧರಿಸ್ತಾರ.
ಹೋರಾಟ ಎಲ್ಲಾ ನಿವೃತ್ತಿದವರು ಕೂಡಿ ಅಲ್ಲಿ ಸಂಬಂಧಪಟ್ಟವರು ಬೆಂಗಳೂರಲ್ಲಿ ಸ್ವಲ್ಪ ಅನುಭವಿಸ್ತಾ ಯೂನಿಯನ್ ದಲ್ಲಿ ಇದ್ದು ಅನುಭವ ಆದವರು ಏನೇನ್ ಮಾಡ್ಬೇಕು, ಎಂತ ಮಾಡ್ಬೇಕು, ಅವ್ರ ಅಷ್ಟ್ರೊಳಗ ಮನವಿ ಕೊಟ್ಟು ಒಪ್ಪಿಗೋತಾರ ಇಲ್ಲೋ ಅಂತ ತಿಳ್ಕೊಂಡು ಅಂತಿಮವಾಗಿ ಏನ್ ಮಾಡ್ಬೇಕಂತ ತಿಳ್ಕೊಂಡು ಅಲ್ಲಿ ಹೋರಾಟ ಮಾಡ್ಬೇಕಂತ ನಿರ್ಣಯ ಮಾಡಿದ್ವಿ.
ಬಟ್ ಕೋಚಲಪುರ ಅವರ ಪ್ರಶ್ ಬೇಸರ ಅನ್ನೋದು ಅಥವಾ ಪ್ರಶ್ನೆ ಅನ್ಸೋದೇನು ಅಂದ್ರೆ, ಕೆಲಸದಲ್ಲಿ ಇದ್ದಾಗ್ಲೂ ತೊಂದರೆ ತಾಪತ್ರಯಗಳು ಜಾಸ್ತಿ. ಯಾಕಂದ್ರೆ ಸಂಬಳ ನೆಟ್ಟಿಗೆ ಆಗ್ತಾ ಇಲ್ಲ ಅಥವಾ ಇನ್ ಟೈಮಿಗೆ ಆಗ್ತಾ ಇಲ್ಲ, ಕಡಿಮೆ ಇದೆ ಅಂತ ಪ್ರತಿಭಟನೆ ಮಾಡೋದು, ಹೋರಾಟ ಮಾಡೋದು, ಕೆಲಸ ಅಂತೂ ನಿರಂತರವಾಗಿ ನಿಮ್ದಿತ್ತು. ನಿಮ್ಮ ಜವಾಬ್ದಾರಿಗಳಿಗೇನು ಅನ್ನೋದು ಪ್ರತಿಯೊಬ್ಬ ನಾಗರಿಕರಿಗೂ ಗೊತ್ತಿದೆ. ಸಾರಿಗೆ ವ್ಯವಸ್ಥೆ ಇಲ್ಲ ಅಂತ ಅಂದ್ರೆ ಯಾವ ಥರದ ಪರಿಸ್ಥಿತಿ ಆಗುತ್ತೆ ಅನ್ನೋದು ಗೊತ್ತಿದೆ. ಇಷ್ಟು ಅವಶ್ಯಕತೆ ಇದ್ರೂ ಕೂಡ ನಿಮಗೆ ಪದೇ ಪದೇ ಅನ್ಯಾಯ ಆಗ್ತಿರೋದು, ಒಂದು ಎಲ್ಲ ಹೋರಾಟ ಮಾಡ್ಕೊಂಡೆ ಪಡ್ಕೊಳ್ಬೇಕಲ್ಲ ಅನ್ನೋದು ಬೇಸರ.
ನಮಗೇನಾಗ್ಬಿಟ್ಟಿದೆ ನಿವೃತ್ತಿ ನೌಕರ ಪರಿಸ್ಥಿತಿ ದುಡಿಯೋದೊಳಗ ಯಾವ ರೀತಿ ಬೇಕು ಆ ರೀತಿ ನಮ್ಮ ಕಡೆ ಕೆಲಸ ತಗೊಂಡು ನಾವು ಕ್ಲಾಸ್ ಫೋರ್ತ್ ಎಂಪ್ಲಾಯ್ಸ್ ಎರಡು ಎಂಪ್ಲಾಯ್ಸ್ ಇದ್ದಂಗೆ ನಮ್ಮನ್ನ ಯಾವ ರೀತಿ ಕೆಲಸ ತಗೋಬೇಕು, ಮನೆಗೆ ಹೋದ್ರು ಡಬಲ್ ಡ್ಯೂಟಿ ಮಾಡ್ಬೇಕು, ಎಲ್ಲಾ ರೀತಿಯಿಂದ ನಮ್ಮನ್ನ ಉಪಯೋಗಿಸ್ಕೊಂಡ್ ಬಿಟ್ಟಿರ್ತಾರ ಅವ್ರು.
ಹ್ಮ್
ಉಪಯೋಗಿಸ್ಕೊಂಡು ನಾವು ನಿವೃತ್ತಿ ಆಗ್ಯಾವ ಅಂದ್ರಿ ಒಂದ್ ಮಾತು ನೀವು ಟಿವಿ ಮಾಧ್ಯಮರಿಗೆ ಹೇಳ್ಬೇಕಂದ್ರ ನಮ್ಮ ನಿಂದ್ರಾಕ ಮೊಣಕಾಲೆಲ್ಲ ಹೋಗ್ಬಿಟ್ಟಿರ್ತಾವ, ನಮ್ಗೆ ಏನು ಉಳ್ದಿಲ್ಲ ಗಂಧ.
ಹ್ಮ್
ಅಂತ ಪರಿಸ್ಥಿತಿ ನಮ್ಮನ್ನ ಹೆಂಗ್ ಬೇಕ ಹಂಗ ಉಪಯೋಗ ತಗೊಂಡಿರ್ತಾರೆ ನೋಡಿ. ಎರಡ್ ಸಾವಿರದ ಇಪ್ಪತ್ ಹದಿನಾರಾಗ ಅಗ್ರಿಮೆಂಟ್ ಆಗಿರ್ತಕ್ಕಂಥ ಹರಿಯರ್ಸನ್ನು ಎರಡ್ ಸಾವಿರದ ಹದಿನಾರದಾಗ ಅಗ್ರಿಮೆಂಟ್ ಆಗಿದ್ದನ್ನು ಇನ್ನೂ ಸಣ್ಣ ಪುಟ್ಟ ಹರಿಯರ್ಸ್ ಇನ್ನೂ ಕೊಡ್ಬೇಕು ನಮ್ಗ ಅವ್ರು.
ಹೌದು ಹೌದು.
ಎರಡ್ ಸಾವಿರದ ಹದಿನಾರಕ್ಕಾಗಿ ಇಪ್ಪತ್ತು ಒಂದು ಒಂದು ಎರಡ್ ಸಾವಿರದ ಇಪ್ಪತ್ತಕ್ಕೆ ಅಗ್ರಿಮೆಂಟ್ ಆದ್ರೂ ಇನ್ನೂ ಕೊಡ್ತಕ್ಕಂಥ ಹಿಂದಿನ ಎರಡ್ ಸಾವಿರದ ಹದಿನಾರದಾಗ ಆಗಿದ್ದ ಕೆಲವು ಎಲ್ಲಾ ನೌಕರರು ಕೊಡ್ತಕ್ಕಂಥ ಇನ್ನು ಸಣ್ಣ ಪುಟ್ಟ ಹರಿಯರ್ಸ್ಗಳು ಕೊಡ್ಬೇಕು. ಈಗ ಮನೆ ಮನೆ ಮುಗಿದವ್ರಿ ಅಗ್ರಿಮೆಂಟ್ ಹರಿಯರ್ಸ್. ಹೊಳ್ಳಿ ಎರಡ್ ಸಾವಿರದ ಇಪ್ಪತ್ ಮುಗೀತು, ಇಪ್ಪತ್ನಾಲ್ಕು ಅಗ್ರಿಮೆಂಟ್ ಸ್ಟಾರ್ಟ್ ಆತ್ ನಮ್ದು. ಇನ್ನೂ ಕೊಡ್ತಕ್ಕಂಥ ದುಡ್ಡಿನ ಸವಲತ್ತುಗಳು ಏನೇನೇ ಇಲ್ಲ.
ಹ್ಮ್.
ಹ್ಮ್ ಹ್ಮ್
ಈಗ ನಮ್ಮ ಯೂನಿಯನ್ ಅಲ್ಲಿ ಹೆಂಗಿದೆ ಅಂದ್ರೆ, ಈಗ ಸರ್ಕಾರಿ ನೌಕರಿಗೆ ಆರನೇ ವೇತನ, ಏಳನೇ ವೇತನ ಅಂತ ಹಿಂಗಾಗಿ ಅವರು ಬಲಾಢ್ಯವಾಗಿ ಸ್ಟ್ರೈಕ್ ಮಾಡಿ ಇವತ್ತ ನಾವು ಸುಮಾರು ಮೂವತ್ತೆಂಟು ವರ್ಷ ಸರ್ವಿಸ್ ತಗೊಂಡ್ರು ನಮಗೆ ಮೂವತ್ತರಿಂದ ನಲ್ವತ್ತು ಸಾವಿರ ಪಗಾರ ತಗೊಳ್ಳೋದಿಲ್ಲ ನಾವು.
ಹ್ಮ್ ಹ್ಮ್ ಹ್ಮ್
ನಮ್ಮ ಸಕಾಲಕ್ಕ ಸರಿಯಾಗಿ ಅಗ್ರಿಮೆಂಟ್ ಆಗೋದಿಲ್ಲ. ನಮ್ಮ ಸಾರಿಗೆ ಸಿಬ್ಬಂದಿ ಮಿನಿಸ್ಟರ್ ಎಲ್ಲ ಆದವರೆಲ್ಲ ನಮ್ಗಳು ಒತ್ತು ಕೊಡಂಗಿಲ್ಲ.
ಹ್ಮ್ ಹ್ಮ್
ಮತ್ ನಮ್ಮ ಪರಿಸ್ಥಿತಿ ಬಹಳ ಚಿಂತಾಜನಕ ಪರಿಸ್ಥಿತಿ ಇದೆ. ಈಗ ಎರಡ್ ಸಾವಿರದ ಇಪ್ಪತ್ತೊಂದರ ಇಪ್ಪತ್ತೊಂದು ನಾಲ್ಕು ಅಗ್ರಿ ಇಪ್ಪತ್ನಾಲ್ಕರ ಅಗ್ರಿಮೆಂಟ್ ಬಂತು ನಮ್ದು.
ಹ್ಮ್
ಇನ್ನೂ ಎರಡ್ ಸಾವಿರದ ಇಪ್ಪತ್ತು ಹರಿಯರ್ಸಿಲ್ಲ, ಏನೇ ಇಲ್ಲ ನೋಡ್ರಿ ಕೊಡ್ತಕ್ಕಂಥದ್ದು.
ಹ್ಮ್ ಓಕೆ, thank you Kochalapura ಅವರ ಟಿ ವಿ ಫೈವ್ ಜೊತೆಗೆ ಮಾತನಾಡಿದ್ದಕ್ಕೆ. ಇದಕ್ಕೆ ಸಂಬಂಧಪಟ್ಟಂತೆ ನಾವು ಕೂಡ ಸರ್ಕಾರದ ಗಮನ ಸೆಳೆಯುವಂಥ ಪ್ರಯತ್ನವನ್ನು ಮಾಡುತ್ತೆ. ಯಾವಾಗಲೂ ಟಿ ವಿ ಫೈವ್ ನೊಂದವರ ಪರವಾಗಿರುತ್ತೆ, ನಿವೃತ್ತ ಸಾರಿಗೆ ನೌಕರರ ಪರವಾಗಿ ಟಿ ವಿ ಫೈವ್ ಕೂಡ ಧ್ವನಿಗೂಡಿಸ್ತಾ ಇದೆ. ನಿಮಗೆ ನ್ಯಾಯ ಸಿಗೋವರೆಗೂ ನಾವು ಕೂಡ ನಿಮ್ಮ ಜೊತೆಗೆ ಇರ್ತೀವಿ. ಎಸ್ ನೋಡಿ, ಪಾಪ ಅವರು ಬಹಳ ಬೇಸರದಿಂದ ಮಾತಾಡ್ತಾ ಇದ್ದಾರೆ. ನಮಗೆ ವಯಸ್ಸಿದ್ದಾಗ ಅಥವಾ ನಾವು ಕೆಲಸವನ್ನ ಮಾಡ್ತಾ ಇದ್ದಾಗ ಬಹಳಷ್ಟು ದುಡಿಸ್ಕೊಂಡಿದ್ದಾರೆ, ಡಬಲ್ ಡ್ಯೂಟಿ ಮಾಡಿಸಿದ್ದಾರೆ, ನೈಟ್ ಡ್ಯೂಟಿ ಮಾಡಿಸಿದ್ದಾರೆ. ಈಗ ನಮ್ಮ ಕೈಯಲ್ಲಿ ಓಡಾಡೋದಕ್ಕೂ ಶಕ್ತಿ ಇಲ್ಲ. ಈ ಸಂದರ್ಭದಲ್ಲಿ ನಾವು ದುಡ್ದಿದ್ದ ದುಡ್ಡಿಗೆ ನಾವು ಓಡಾಡಬೇಕು ಅಂತಂದ್ರೆ ಇದು ಏನು ಕರ್ಮ ಅಂತ ಪ್ರಶ್ನೆ ಮಾಡ್ತಾ ಇದ್ದಾರೆ. ಎಸ್, ಈ ಬಗ್ಗೆ ನಿವೃತ್ತ ಸಾರಿಗೆ ನೌಕರರಾದಂಥ ಎನ್ ಎಚ್ ಬೇವಿನಕಟ್ಟಿ ಅವರು ಮಾತಾಡ್ತಾರೆ. ನಮ್ಮ ಜೊತೆ ಫೋನ್ ಸಂಪರ್ಕದಲ್ಲಿದ್ದಾರೆ. ಬೇವಿನಕಟ್ಟಿ ಅವರೇ ನಮಸ್ತೆ. ಓಕೆ, ಕರೆ ಕಟ್ಟಾಗಿದೆ. ನೋಡಿ, ಬಹಳ ಅಸಮಾಧಾನವನ್ನು ಹೊರ ಹಾಕ್ತಾ ಇದ್ದಾರೆ. ನಾವು ಬಹಳ ವರ್ಷಗಳಿಂದ ಈ ಬೇಡಿಕೆಯನ್ನು ಇಟ್ಕೊಂಡು ಬರ್ತಾ ಇದ್ದೀವಿ, ಬಹಳಷ್ಟು ಮನವಿಗಳನ್ನ ಮಾಡಿದ್ದೀವಿ, ಅಧಿಕಾರಿಗಳನ್ನ ಭೇಟಿ ಮಾಡ್ತೀವಿ, ಕಚೇರಿಗಳಿಗೆ ಅಲಿತೀವಿ. ಅಲ್ಲಿ ಹೇಳೋದೇನೋ, ಓ ಬಂದಿಲ್ಲ, ಬರುತ್ತೆ, ಹೋಗಿ ಬಂದಾಗ ನಾವೇ ಫೋನ್ ಮಾಡ್ತೀವಿ. ಈಸಿ ಅದು. ಇವತ್ತು ಯಾವೆಲ್ಲ ಅಧಿಕಾರಿಗಳು ಅದನ್ನು ಹೇಳಿ ಕಳಿಸ್ತಾ ಇದ್ದಾರೋ ನಿಮಗೂ ಕೂಡ ನಿವೃತ್ತಿ ಅನ್ನೋದಾಗತ್ತೆ. ಅಲ್ಲಿವರೆಗೂ ಸ್ವಲ್ಪ ಯೋಚನೆ ಮಾಡಿ ಮಾತಾಡೋದನ್ನ ಕಲ್ತ್ಕೋಬೇಕಾಗತ್ತೆ. ಯಾಕಂದ್ರೆ ಇವರು ಸೇವೆಯನ್ನ ಸಲ್ಲಿಸಿದವ್ರೆ, ಬಹಳ ಅವಶ್ಯಕತೆ ಇದ್ದಾಗ, ಅನಿವಾರ್ಯತೆ ಇದ್ದಾಗ ಮಾತ್ರ ಓಡಾಡ್ತಾ ಇರ್ತಾರೆ. ಎಸ್, ನಿವೃತ್ತ ಸಾರಿಗೆ ನೌಕರರಾದಂಥ ಬೇವಿನಕಟ್ಟಿಯವರು ಫೋನ್ ಸಂಪರ್ಕದಲ್ಲಿದ್ದಾರೆ. ಬೇವಿನಕಟ್ಟಿಯವರೇ ನಮಸ್ತೆ.
ನಮಸ್ಕಾರ ಮೇಡಮ್.
ಬೇವಿನಕಟ್ಟಿಯವರೇ, ನಿಜವಾಗ್ಲೂ ಒಂಥರ ಬೇಸರದ ಸಂಗತಿ. ನಮ್ಮ ದುಡ್ಡನ್ನು ನಾವು ಕೇಳಬೇಕು ಅಂತ ಅದಕ್ಕೆ ಅಲಿಬೇಕು ಕಚೇರಿ ಕಚೇರಿಗಳಿಗೆ ಅಂತಂದ್ರೆ ನಿಜವಾಗ್ಲೂ ನೋವಾಗತ್ತೆ.
ಹೌದ್ರಿ,
ಈಗ ಹೋರಾಟ ಮಾಡಬೇಕು ಅಂತ ಅನ್ಕೊಂಡಿದ್ದೀರಾ, ಏನೆಲ್ಲ ರೂಪುರೇಷೆಗಳನ್ನ ಮಾಡ್ಕೊಂಡಿದ್ದೀರಾ ಬೇವಿನಕಟ್ಟಿಯವರೇ?
ಹೌದು, ಹೌದ್ರಿ.
ಹೇಳಿ ಬೇವಿನಕಟ್ಟಿಯವರೇ, ಹೇಳಿ, ಈಗ ಸರ್ಕಾರದ ಗಮನಕ್ಕೆ ತರುವಂತ ನಿಟ್ಟಿನಲ್ಲಿ ಏನ್ ಪ್ಲಾನ್ ಮಾಡ್ಕೊಂಡಿದ್ದೀರಾ?
ಅಲ್ಲ, ನಾವು ಪ್ಲಾನ್ ಅಂತ ಅನ್ನಕೇನ್ರಿ, ಸಾಕಷ್ಟು ಸಲ ಮನವಿ ಕೊಟ್ಟಿದ್ದೀವಿ.
ಹ್ಮ್
ಬೆಂಗಳೂರಲ್ಲಿ ಸಾ ಜಂಟಿ ಸಮಿತಿ ಅಂತೇಳಿ ನಾಲ್ಕು ಯೂನಿಯನ್ ಕೂಡ್ಕೊಂಡು ನಿವೃತ್ತ ನೌಕರರ ಹಿತಾಭಿವೃದ್ಧಿ ವೇದಿಕೆ ಅಂತ ಬೆಂಗಳೂರಲ್ಲಿ ವೇದಿಕೆ ಮಾಡ್ಕೊಂಡಿದ್ದೀವಿ.
ಹ್ಮ್ ಹ್ಮ್
ಆ ವೇದಿಕೆ ಮುಖಾಂತರ ಆ ವೇದಿಕೆ ಮುಖಾಂತರ ನಾವು ಸೆಪ್ಟೆಂಬರ್ ಇಪ್ಪ ಹತ್ತೊಂಬತ್ತರ ತಾರೀಕು ಅಲ್ಲಿ ಧರಣಿ ಸತ್ಯಾಗ್ರಹ ಒಂದ್ಸಲ ಕೂತಿ ಕೂತಿದ್ವಿ.
ಓಕೆ.
ಎಮ್ ಡಿ ಅವರು, ನಮ್ಮ K S R T C M D ಅವರು ಬಂದು ಇಲ್ಲ ಒಂದ್ ತಿಂಗಳದೊಳಗಾಗಿ ನಿಮ್ಮ ಬೇಡಿಕೆಗಳನ್ನ ಈಡೇರಿಸ್ತೀವಿ ಅಂತ ಹೇಳಿ ಅವ್ರು ಮನವಿ ತಗೊಂಡು ಹೋದ್ರು.
ಹ್ಮ್ ಹ್ಮ್
ತಗೊಂಡು ಹೋಗಿ ನಾಲ್ಕು ತಿಂಗಳಾದ್ರೂ ಇವತ್ತಿನವರೆಗೂ ಮನವಿಯನ್ನ ತಗೊಂಡೋಗಿ ನಾಲ್ಕು ತಿಂಗಳಾದ್ರೂ ಇವತ್ತಿನವರೆಗೂ ಯಾವುದೇ ಒಂದು ಆದೇಶ ಮಾಡಿಲ್ಲ.
ಬರೀ ಆಶ್ವಾಸನೆ, ಭರವಸೆ ಆಗಿದೆ.
ಭರವಸೆ.
ಹ್ಮ್
ಪ್ರತಿ ತಿಂಗಳು ಹೋಗಿ ನಾವು ಜಂಟಿ ಸಮಿತಿಯವರು ಪ್ರತಿ ಸಲ ನಾವು ಬೇಡಿಕೆ ಇಟ್ಟೇ ಬರ್ತೇವೆ. ನಿವೃತ್ತ ನೌಕರ ಎಲ್ಲ ಈಗ ಹಾಲಿ ನೌಕರರಿಗೆ ಕೊಟ್ಟಿದ್ದಾರೆ.
ಹ್ಮ್
ಹಾಲಿ ನೌಕರರಿಗೆ ವೇತನದ ಹದಿನೈದು ಪರ್ಸೆಂಟ್ ಪರೀಕ್ಷ ಪರಿಷ್ಕರಣೆ ಮಾಡಿ ಅದಕ್ಕೆ ಬರಬೇಕಾದ ಸೌಲಭ್ಯಗಳನ್ನೆಲ್ಲವೂ ಕೊಟ್ಟಿದ್ದಾರೆ.
ಹ್ಮ್
ಆದರೆ ನಿವೃತ್ತರಾದವರಿಗೆ ಎರಡ್ ಸಾವಿರದ ಇಪ್ಪತ್ತು ಜನವರಿಯಿಂದ ಈ ಎರಡ್ ಸಾವಿರದ ಇಪ್ಪತ್ತ್ ಮೂರು ಮಾರ್ಚ್ ವರೆಗೆ ಯಾರು ನಿವೃತ್ತಿ ಆಗಿದ್ದಾರೆ ಅವರಿಗೆ ಯಾವುದೇ ಸೌಲಭ್ಯ ಕೊಟ್ಟಿಲ್ಲ.
ಹ್ಮ್ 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 ಹ್ಮ್
ಅದ್ರ ಸಲುವಾಗಿ ಸಾಕಷ್ಟು ಸಲ ಮನವಿ ಕೊಟ್ಟಿದ್ದೇವೆ ಎಲ್ಲರೂ.
ಓಕೆ, ಕರೆ ಕಟ್ಟಾಗಿದೆ. ನೋಡಿ, ಸಾರಿಗೆ ನೌಕರರು ಬಹಳ ಬೇಸರದ ಮಾತುಗಳನ್ನು ಆಡ್ತಾ ಇದ್ದಾರೆ. ನಾವು ಪ್ರತಿಭಟನೆ ಮಾಡಿದ್ದಾಯ್ತು, ಹೋರಾಟ ಮಾಡಿದ್ದಾಯ್ತು, ಸರ್ಕಾರದ ಗಮನಕ್ಕೆ ತಂದಿದ್ದಾಯ್ತು, ಬರೀ ಆಶ್ವಾಸನೆಗಳನ್ನ ಭರವಸೆಗಳನ್ನ ಕೊಡ್ತಾ ಇದ್ದಾರೆ ಬಿಟ್ರೆ ನಮಗೆ ಉಪಯೋಗ ಆಗುವಂಥದ್ದು ಏನು ಮಾಡ್ತಾ ಇಲ್ಲ ಅಂತ ಅಸಮಾಧಾನದ ಮಾತುಗಳನ್ನು ಆಡ್ತಾ ಇದ್ದಾರೆ. ದಯವಿಟ್ಟು ಸರ್ಕಾರ ಇದನ್ನ ಸೀರಿಯಸ್ ಆಗಿ ತೆಗೆ ತೆಗೆದುಕೊಳ್ಬೇಕು. ಸಾರಿಗೆ ಸಚಿವರು ಕೂಡ ಇದನ್ನ ಗಮನದಲ್ಲಿ ಇಟ್ಕೋಬೇಕು. ಇದಕ್ಕೆ ಸಂಬಂಧಪಟ್ಟಂತೆ ಏನು ಪರಿಹಾರವನ್ನು ಒದಗಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಸೀರಿಯಸ್ ಆಗಿ ತೆಗೆದುಕೊಂಡು ಆ ಪರಿಹಾರವನ್ನು ಅವರಿಗೆ ಒದಗಿಸಬೇಕು. ಯಾಕಂದ್ರೆ ಈ ಸಂದರ್ಭದಲ್ಲಿ, ನಿವೃತ್ತಿ ಸಂದರ್ಭದಲ್ಲೂ ಕೂಡ ಅಲಿಬೇಕು ಅಂತಂದ್ರೆ ಅವ್ರಿಗೂ ಕೂಡ ಕಷ್ಟ ಆಗತ್ತೆ. ಆದಷ್ಟು ಬೇಗ ಇದು ಸರಿ ಹೋಗ್ಲಿ ಅನ್ನುವಂಥದ್ದು ನಮ್ಮ ಆಸೆ ಕೂಡ. ಈ ನಿಟ್ಟಿನಲ್ಲಿ ಟಿವಿ ಫೈವ್ ಕೂಡ ನಿವೃತ್ತ ಸಾರಿಗೆ ನೌಕರರ ಜೊತೆಗಿರುತ್ತೆ, ಅವರ ಪರವಾಗಿ ಧ್ವನಿ ಎತ್ತುತ್ತೇವೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ ಟಿವಿ ಫೈವ್, ಇದು ವಾಸ್ತವದ ಪ್ರತಿರೂಪ.